ಇದೇ ಅಕ್ಟೋಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಸ್ವಲ್ಪ ಮಿಶ್ರ ಫಲಗಳು ನಿಮಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಸಿಗುತ್ತೆ. ನಿಮಗೆ ಲಾಭ ನಷ್ಟಗಳು ಕಮ್ಮಿ ಇರುತ್ತೆ, ಲಾಭಗಳು ಕೂಡ ಸ್ವಲ್ಪ ಕಮ್ಮಿ ಇದ್ರೂ ಕೂಡ ಸ್ಥಿರವಾಗಿರುತ್ತೆ. ವೃತ್ತಿ ಜೀವನದ ರಾಜಕೀಯದಿಂದ ದೂರ ಇರಿ, ಇದರಿಂದ ನಿಮಗೆ ತಗಲಾಕೊಂಡ್ಬಿಡ್ತೀರಾ. ಆ ವೃತ್ತಿ ಬದಲಾವಣೆ ಆಗುವಂಥ ಸಂದರ್ಭ ಕೂಡ ಉದ್ಭವ ಆಗೋಗುತ್ತೆ. ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ವಹಿಸಿ. ಹೊಸ ವ್ಯಕ್ತಿಯಿಂದ ನಿಮಗೆ ಹೆಚ್ಚಿನ ಲಾಭದ ಸುದ್ದಿ ನಿಮಗೆ ಸಿಗುತ್ತೆ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿ ಜೀವನದಲ್ಲಿ ಸ್ವಲ್ಪ ಸವಾಲುಗಳಿದ್ದಾವೆ. ಸ್ಪರ್ಧಾರ್ಥಕವಾಗಿರ್ತಕ್ಕಂಥ ಫಲಿತಾಂಶಗಳಲ್ಲಿ ಸ್ವಲ್ಪ ಏರುಪೇರಾಗುವ ಸಂದರ್ಭ ಇದೆ. ಅತ್ತೆ ಮನೇಲಿ ಜಗಳ ಆಗುತ್ತೆ ರೀ, ಹುಷಾರಾಗಿರಿ. ಅತ್ತೆ ಮದುವೆ ಆಗಿರ್ತಕ್ಕಂಥವ್ರು ಅತ್ತೆ ಮನೇನ ಚೆನ್ನಾಗಿ ನೋಡ್ಕೊಳ್ಳಿ. ಭಗವಂತನ ಸಂತೃಪ್ತಿ ಪಡಿಸ್ಬೇಕು ಅಂತಂದಾಗ ತೈಲಾಭಿಷೇಕ, ಎಳ್ಳೆಣ್ಣೆಯನ್ನು ಅಭಿಷೇಕವನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹವೇಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari astro ಚಾನಲ್ನಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇದೇ ಅಕ್ಟೋಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ನೋಡಲಾಗಿ, ಇದೇ ಅಕ್ಟೋಬರ್ 17ನೇ ತಾರೀಕು ಗುರುವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಯವರಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗೆ ರಾಹುಕೇತುವರು ಕುಂಭ ಮತ್ತು ಸಿಂಹರಾಶಿಯಲ್ಲಿ ಪ್ರವೇಶವನ್ನು ಪಡಿತಾ ಇದ್ದಾರೆ, ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತ ಮೀನರಾಶಿಯಲ್ಲಿ ಜನ್ಮಶನಿಯಾಗಿ ಇದ್ದಾರೆ. ಹಾಗಿದ್ದರೆ ನಿಮ್ಮ ರಾಶಿಯವರಿಗೆ, ಧನುಸ್ಸು ರಾಶಿಯವರಿಗೆ ಇದೇ ಅಕ್ಟೋಬರ್ ತಿಂಗಳು ಹೇಗಿದೆ ಫಲ ಅಂತ ತಿಳ್ಕೊಳ್ಳಲಾಗಿ, ಸ್ವಲ್ಪ ಮಿಶ್ರ ಫಲಗಳು ನಿಮಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಸಿಗುತ್ತೆ. ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ಅನುಭವಿಸ್ತೀರಿ. ಮೊದಲಿಗೆ ಆರ್ಥಿಕ ಸ್ಥಿತಿಯನ್ನು ನೋಡಲಾಗಿ ಅದು ಸ್ಥಿರವಾಗಿರ್ತದೆ. ಅಂದರೆ ನಿಮ್ಮ ಆರ್ಥಿಕವಾಗಿ ನಿಮಗೆ ಲಾಭ ನಷ್ಟಗಳು ಕಮ್ಮಿ ಇರುತ್ತೆ, ಲಾಭಗಳು ಕೂಡ ಸ್ವಲ್ಪ ಕಮ್ಮಿ ಇದ್ದರೂ ಕೂಡ ಸ್ಥಿರವಾಗಿರ್ತೀರಿ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕೊಂಡು ಬರ್ತವೆ, ಹೊಸ ಹೊಸ ಕೆಲಸಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತವೆ. ವಿಶೇಷವಾಗಿ ಹೂಡಿಕೆಗಳು, ಈ ಒಂದು ಸ್ಥಳದಲ್ಲಿ ಹೂಡಿಕೆಗಳನ್ನು ಮಾಡ್ತಕ್ಕಂಥದ್ದು, ಅವೆಲ್ಲ ನಿಮಗೆ ಹೆಚ್ಚಿನ ಫಲಾಫಲಗಳ ಲಾಭದ ನಿರೀಕ್ಷೆಯನ್ನು ತರ್ತವೆ, ಲಾಭ ಕೂಡ ನಿಮಗೆ ಸಿಗುತ್ತೆ. ಇನ್ನು ವೃತ್ತಿ ಜೀವನವನ್ನು ನಾವು ನೋಡೋದಾಗಿ, ವೃತ್ತಿ ಜೀವನದಲ್ಲಿ ಅಂದರೆ ವಿಶೇಷ ಇದನ್ನು ಗಮನ ಇಟ್ಕೊಳ್ಳಿ. ಎಲ್ಲ ಚೆನ್ನಾಗಿದೆ ಆರ್ಥಿಕವಾಗಿ ನಾನು ಹೊರಟೋ, ಆದರೆ ವೃತ್ತಿ ಜೀವನದ ರಾಜಕೀಯದಿಂದ ದೂರ ಇರಿ. ರಾಜಕೀಯ ಅಂತಂದರೆ ವೃತ್ತಿ ಜೀವನದಲ್ಲಿ ಅವ್ನು ಕಂಡ್ರೆ ಇವ್ನಿಗಾಗಲ್ಲ, ಇವ್ರು ಕಂಡ್ರೆ ಆಗಲ್ಲ, ಅಲ್ಲಿಂದ ಮೇಲಧಿಕಾರಿಗಳಿಗೆ ದೂರ ಹೇಳ್ತಕ್ಕಂಥದ್ದು, ಇವೆಲ್ಲ ಒಂದು ಜಾಗದಲ್ಲಿ ಇರ್ತವೆ, ಅದು ರಾಜಕೀಯ ಅಂತ ಹೇಳ್ತೇವೆ. ಆ ವೃತ್ತಿ ರಾಜಕೀಯದಿಂದ ಸ್ವಲ್ಪ ದೂರ ಇರಿ. ನಿಮ್ಮ ಕೆಲಸ ನೀವು ಅಂದರೆ ನೀವು ಹೇಗೆ ಹೇಗೆ ಅಂದರೆ ಧನುಸು ರಾಶಿಯವರು ನಿಮ್ಮ ಕೆಲಸವನ್ನು ಭಕ್ತಿಯಿಂದ ನೀವು ನಿಮಗೆ ಇರ್ತಕ್ಕಂಥ ಎಲ್ಲವನ್ನು ನೀಟಾಗಿ ಮಾಡ್ತೀರಾ. ಆದರೆ ಈ ರಾಜಕೀಯಕ್ಕೆ ನೀವು ತಲೆ ಕೊಡೋಕೆ ಹೋಗಬೇಡಿ, ಇದರಿಂದ ನಿಮಗೆ ತಗಲಾಕೊಂಡ್ಬಿಡ್ತೀರಾ. ಆ ವೃತ್ತಿಜಿ ಬದಲಾವಣೆ ಆಗುವಂಥ ಸಂದರ್ಭ ಕೂಡ ಉದ್ಭವ ಆಗೋಗುತ್ತೆ. ಹಾಗಾಗಿ ನಿಮ್ಮ ಕೆಲಸ ನೀವು ಮಾಡ್ತಾ ಹೋದರೆ ಅದರಿಂದ ನಿಮಗೆ ಹೆಚ್ಚಿನ ಲಾಭಗಳು ಸಿಗುತ್ತೆ. ಇನ್ನು ಆರೋಗ್ಯದ ವಿಷಯಕ್ಕೆ ಬಂದಾಗ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ವಹಿಸಿ.
ಇಲ್ಲಾಂದರೆ ನಿಮ್ಮ ಹೊಟ್ಟೆಗೆ ಸಂಬಂಧವಾದಂಥ ಸ್ವಲ್ಪ ರೋಗ ರುಜಿನಗಳಿಂದ ನೀವು ಬಳಲ್ತೀರಿ. ಹಾಗಾಗಿ ವಿಶೇಷವಾದ ಗಮನವನ್ನು ಆರೋಗ್ಯದ ಕಡೆ ವಹಿಸಿ. ಈ ತಿಂಗಳಲ್ಲಿ ನಿಮಗೆ ಹೊಸ ವ್ಯಕ್ತಿಯ ಪರಿಚಯ ಆಗ್ತದೆ. ಅಂದರೆ ಹೊಸ ಸ್ನೇಹಿತ ಆಗಿರಬಹುದು, ವೃತ್ತಿರಂಗದಲ್ಲಾಗಿರ್ತಕ್ಕಂಥ ಹೊಸ ಮೇಲಧಿಕಾರಿ ಆಗಿರಬಹುದು, ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವರಿಗೆ ಹೊಸ ವ್ಯಾಪಾರ ದೃಷ್ಟಿಯಿಂದ ಸಿಗ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು. ಹೊಸ ವ್ಯಕ್ತಿಯಿಂದ ನಿಮಗೆ ಹೆಚ್ಚಿನ ಲಾಭದ ಸುದ್ದಿ ನಿಮಗೆ ಸಿಗುತ್ತೆ. ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇದರಿಂದ ನಿಮಗೆ ಹೆಚ್ಚಿನ ನಿರೀಕ್ಷೆ ಕೂಡ ಮುಂದಿನ ತಿಂಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ನಿರೀಕ್ಷೆ ಕೂಡ ನಿಮಗೆ ಗದಿಗೇರುತ್ತೆ, ಒಳ್ಳೆಯದಾಗುತ್ತೆ. ಇನ್ನು ವಿದ್ಯಾರ್ಥಿ ಜೀವನಗಳಲ್ಲಿ ನೋಡೋದಾದರೆ, ವಿದ್ಯಾರ್ಥಿ ಜೀವನದಲ್ಲಿ ಸ್ವಲ್ಪ ಸವಾಲುಗಳಿದ್ದಾವೆ. ಸ್ಪರ್ಧಾರ್ಥಕವಾಗಿರ್ತಕ್ಕಂಥ ಫಲಿತಾಂಶಗಳಲ್ಲಿ ಸ್ವಲ್ಪ ಏರುಪೇರಾಗುವ ಸಂದರ್ಭ ಇದೆ, ಹುಷಾರಾಗಿರಿ. ಇನ್ನು ಕೌಟುಂಬಿಕವಾಗಿ ಹೇಳೋದಾದರೆ, ಅತ್ತೆ ಮನೇಲಿ ಜಗಳ ಆಗತ್ತೆ ರೀ, ಹುಷಾರಾಗಿರಿ. ಅತ್ತೆ ಮದುವೆ ಆಗಿರ್ತಕ್ಕಂಥವ್ರು ಅತ್ತೆ ಮನೇನ ಚೆನ್ನಾಗಿ ನೋಡ್ಕೊಳ್ಳಿ. ಈ ಅಕ್ಟೋಬರ್ ತಿಂಗಳಲ್ಲಿ ಅವರಿಂದಲೇ ಜಾಸ್ತಿ ಜಗಳ ಆಗುವಂಥ ಸಂದರ್ಭ ಬಂದ್ಬಿಡುತ್ತೆ. ಹಾಗಾಗಿ ಅತ್ತೆ ಮನೆಯವರನ್ನು ಚೆನ್ನಾಗಿ ನೋಡಿಕೊಳ್ಳುವಂಥ ಅಭ್ಯಾಸವನ್ನು ಬೆಳೆಸಿ, ಒಳ್ಳೆಯದಾಗುತ್ತೆ. ಇನ್ನು ಕೌಟುಂಬಿಕವಾಗಿ ಸಮಯವನ್ನು ಕೊಡಿ, ಅವ್ರ ಜೊತೆ ಕಳೀತಕ್ಕಂಥದ್ದು, ಅವ್ರ ಜೊತೆ ಎಲ್ಲಾದರೂ ಧಾರ್ಮಿಕ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದು ಅಂತವನ್ನು ಮಾಡಿ, ಇದರಿಂದ ನೀವು ಪಾರಾಗ್ತೀರಿ. ಇದರ ಪರಿಹಾರ ಏನಪ್ಪ ಅಂತಂದರೆ, ಶನಿವಾರದ ದಿವಸ ಶನಿ ದೇವಾಲಯದಲ್ಲಿ ತೈಲಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಭಗವಂತನ ಸಂತೃಪ್ತಿ ಪಡಿಸ್ಬೇಕು ಅಂತಂದಾಗ ತೈಲಾಭಿಷೇಕ, ಎಳ್ಳೆಣ್ಣೆಯನ್ನು ಅಭಿಷೇಕವನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ, ಆ ಎಣ್ಣೆಯನ್ನು ನೀವು ತೆಗೆದುಕೊಂಡು ಬಂದು ಮಾರನೇ ಬೆಳಗ್ಗೆ ನೆತ್ತಿಗೆ ಅದನ್ನು ಒಂದು ತಲೆಗೆ ಸ್ವಲ್ಪ ಹಚ್ಕೊಂಡು ಸ್ನಾನವನ್ನು ಮಾಡಿ, ನಿಮಗೆ ಕೆಲವೊಂದು ಅಂದರೆ ಆರೋಗ್ಯ ಸಮಸ್ಯೆ ಆಗಿರಬಹುದು, ಕೌಟುಂಬಿಕ ಸಮಸ್ಯೆಗಳು ಪರಿಹಾರ ಆಗ್ತವೆ, ಹೆಚ್ಚಿನ ಲಾಭಗಳನ್ನು ಗಳಿಸ್ತೀರಿ. ಒಳ್ಳೆಯದಾಗಲಿ, ಶುಭ ಆಗಲಿ.